Dharmayuddha news Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಪದಾಧಿಕಾರಿಗಳು ತಾಲೂಕಿನ ಕೃಷ್ಣಾ ನದಿಯಲ್ಲಿ ಹೂಳನ್ನ ಸವಳು ಜವಳು ಭೂಮಿಗೆ ಸಾಗಿಸಲು ಅನುಮತಿ ಕೊಡುವಂತೆ ಆಗ್ರಹಿಸಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ನಿಯೋಗದ ನೇತೃತ್ವ ವಹಿಸಿದ್ದ ರೈತ ಮುಖಂಡ ಶ್ರೀಶೈಲ ಹುಗಾರ ಮಾತನಾಡಿ, ಈಗಾಗಲೇ ತಾಲೂಕಿನ ರೈತರು ನೀರಾವರಿಗಾಗಿ ಫಲವತ್ತಾದ ಭೂಮಿಯನ್ನ ಕಳೆದುಕೊಂಡಿದ್ದಾರೆ. ರೈತ ದೇಶದ ಬೆನ್ನೆಲುಬು. ಇತ್ತೀಚೆಗೆ ಭೂಮಿಯ ಫಲವತ್ತತೆ ಕಡಿಮೆಯಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಚಿಕ್ಕ ಮತ್ತು ಮಧ್ಯಮ ರೈತರಿಗೆ ಅನುಕೂಲ ಆಗುವಂತೆ ಈ ಫಲವತ್ತಾದ ಮಣ್ಣನ್ನ ರೈತರಿಗೆ ಸಾಗಣೆ ಮಾಡಲು ಅನುಕೂಲ ಮಾಡಿಕೊಟ್ರೆ ರೈತರ ಜಮೀನು ಫಲವತ್ತಾಗುತ್ತದೆ. ಇದರಿಂದ ಒಳ್ಳೆಯ ಬೆಳೆ ತೆಗೆಯಲು ರೈತರಿಗೆ ಅನುಕೂಲವಾಗ್ತದೆ. ಅಕ್ರಮ ಮರಳು ಸಾಗಾಣಿಕೆ ನಡೆಯುತ್ತದೆ ಎಂದು ದೂರು ಕೊಟ್ಟವರು ನಮ್ಮ ಸ್ನೇಹಿತರೇ. ಅವರಲ್ಲಿ ಮನವಿಯನ್ನ ಮಾಡಿಕೊಳ್ತೇನೆ. ಏನಾದರೂ ತಪ್ಪು ತಡೆಗಳಿದ್ರೆ ಬನ್ನಿ, ಎಲ್ಲರೂ ಕೂಡಿ ಚರ್ಚೆ ಮಾಡಿ ಬಗೆಹರಿಸಿಕೊಳ್ಳೋಣ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡ್ರು.
ರೈತ ಬಾಂಧವರು ಮುದ್ದೇಬಿಹಾಳದಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಮಾಡ್ತಾ ಇವತ್ತು ತಹಶೀಲ್ದಾರ್ಗೆ ಮನವಿಯನ್ನ ಕೊಡೋದಕ್ಕೆ ನಾವು ಆಗಮಿಸಿದ್ದೇವೆ. ವಿಶೇಷವಾಗಿ ಇವತ್ತು ಕೃಷ್ಣೆಗೆ ನಾವೆಲ್ಲರೂ ಕೂಡ ಬಹಳಷ್ಟು ಭೂಮಿಯನ್ನು ಕಳ್ಕೊಂಡಿದ್ದೇವೆ. ಇವತ್ತು ನೀರಾವರಿಗೋಸ್ಕರ ಕ್ಯಾನಲ್ ಮೂಲಕ ನಮ್ಮ ಎಲ್ಲ ನಂದೆಲ್ಲ ನಾವು ನಾವೆಲ್ಲ ನಾಲ್ಕು ಎಕರೆ ಹೊಲ ಕಳ್ಕೊಂಡಿದ್ದೀವಿ. ಹೀಗಾಗಿ ಅಲ್ಲಿರ್ತಕ್ಕಂಥ ಹಿರಿಯರು ಹೇಳಿದಾಗೆ ಆ ಫಲವತ್ತಾಗಿರ್ತಕ್ಕಂಥ ಮಣ್ಣನ್ನು ಹೊಲಕ್ಕೆ ಹಾಕೋದ್ರಿಂದ ಕೃಷಿ ಬಹಳ ಉತ್ಪನ್ನತೆಯನ್ನ ಹೊಂದ್ತದ, ಒಳ್ಳೆ ಬೆಳೆಗಳನ್ನ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ವಿಸ ಬಿತ್ತಿ ವಿಸ ತಿನ್ನಾಕತ್ತೀವಿ ನಾವು. ರೈತ ಈ ದೇಶದ ಬೆನ್ನೆಲುಬು. ರೈತ ದುಡಿದಾಗ ಮಾತ್ರ ದೇಶಕ್ಕೆ ಅನ್ನ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹೀಗಾಗಿ ಅಲ್ಲಿ ಮಣ್ಣನ್ನು ತೆಗೆದುಕೊಳ್ಳೋದ್ರಿಂದ ಅಲ್ಲಿ ಹೊಳೆಯಲ್ಲಿರ್ತಕ್ಕಂಥ ಆ, ನೀರು ಹೆಚ್ಚಿನ ರೀತಿಯೊಳಗೆ ಶೇಖರಣೆ ಆಗ್ತದೆ. ಹೀಗಾಗಿ ಮಳೆಗಾಲ ಇರ್ಬೋದು, ಬೇಸಿಗೆ ಕಾಲ ಇರ್ಬೋದು, ನಮಗೆ ನೀರಿನ ಅನುಕೂಲತೆ ಜಾಸ್ತಿ ಆಗ್ತದೆ. ಹೀಗಾಗಿ ಇವತ್ತೇನು ಮಣ್ಣು ಮಾಫಿಯಾ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದೇನು ದೂರನ್ನು ಕೊಟ್ಟಿದ್ದಾರೆ, ಅವರೆಲ್ಲ ನಮ್ಮ ಸ್ನೇಹಿತರೆ. ದಯವಿಟ್ಟು ಅವರಲ್ಲಿ ನಾವು ವಿನಂತಿ ಮಾಡ್ಕೊತೀವಿ, ಎಲ್ಲರೂ ಕುತ್ಕೊಂಡು ಸಮಕ್ಷಮದೊಳಗೆ ಏನು ತಪ್ಪು ತಡೆಗಳಾಗಿದ್ದಾವೆ ದಯವಿಟ್ಟು ಕುತ್ಕೊಂಡು ಮಾತಾಡಿ ಅದನ್ನ ಸಮಸ್ಯೆಯನ್ನು ಬಗೆಹರಿಸಿ. ರೈತರ ಹೊಲಕ್ಕೆ ಈಗೇನೇನು ಮಣ್ಣು ಹಾಕ್ಸೋದು, ಯಾಕಂದ್ರೆ ನಾಳೆ ಮತ್ತೆ ನೀರು ಬಂತಂದ್ರೆ ಮಣ್ಣು ಹಾಕ್ಸೋಕ್ ಆಗುದಿಲ್ಲ. ಅದಕ್ಕೆ ಈಗ ಬ್ಯಾಸಿದಿಂದಾಗ ಎಲ್ಲರೂ ರೈತರು ಮಣ್ಣು ಹಾಕ್ಸೋದು ಸಹಜ. ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಆ ಸಹೋದರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದೀನಿ. ತಹಸೀಲ್ದಾರು ತಮ್ಮ ಅಧ್ಯಕ್ಷತೆಯೊಳಗ ರೈತರನ್ನ ಕರೆದು ಮತ್ತು ಅವರನ್ನ ಕರೆದು, ಏನು ನಮ್ಮ ಸ್ನೇಹಿತರೇನು ದೂರನ್ನು ಕೊಟ್ಟಿದ್ದಾರೆ ಅವರನ್ನು ಕರೆದು ಒಂದು ಸಭೆಯನ್ನು ಮಾಡಿ ಇದಕ್ಕೆ ಇತ್ಯರ್ಥ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಧನ್ಯವಾದ.
ಇದಕ್ಕೂ ಮೊದಲು ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಮೆರವಣಿಗೆ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ ಮಾರ್ಗವಾಗಿ ತಾಲೂಕು ಆಡಳಿತ ಸೌಧಕ್ಕೆ ಘೋಷಣೆ ಕೂಗುತ್ತಾ ಆಗಮಿಸಿದ ರೈತ ಸಂಘಟನೆಯವರು ಮಣ್ಣು ಸಾಗಿಸುತ್ತಿರುವುದನ್ನ ವಿರೋಧಿಸುತ್ತಿರುವವರ ವಿರುದ್ಧ ಧಿಕ್ಕಾರ ಕೂಗಿ ಅಸಮಾಧಾನವನ್ನ ಹೊರಹಾಕಿದ್ರು. ನದಿಯಲ್ಲಿ ನೀರು ಕಡಿಮೆಯಾಗಿ ಹೂಳು ತುಂಬಿರುವ ಸ್ಥಳ ಖಾಲಿಯಾಗಿದೆ. ಅಲ್ಲಿರುವ ಫಲವತ್ತಾದ ಮಣ್ಣನ್ನ ಸವಳು ಜವಳು ಭೂಮಿಗೆ ಹಾಕೋದ್ರಿಂದ ಅಂತಹ ಭೂಮಿ ಫಲವತ್ತಾದ ಭೂಮಿಯಾಗಿ ಪರಿವರ್ತನೆಯಾಗ್ತದೆ. ಇದಕ್ಕೆ ಅವಕಾಶ ಕೊಟ್ಟು ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮನವಿಯನ್ನ ಮಾಡಿಕೊಂಡ್ರು. ಹೂಳೆತ್ತಲು ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗ್ತದೆ. ರೈತರು ಹೂಳು ಮಣ್ಣನ್ನ ಬಳಸೋದ್ರಿಂದ ಸರ್ಕಾರಕ್ಕೆ ಹೊರೆ ಕಡಿಮೆಯಾಗಿ ಹೆಚ್ಚು ಇಳುವರಿ ಬರುತ್ತದೆ ಅಂತ ಹೇಳಿ ತಿಳಿಸಿದರು. ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ ಮಾತನಾಡಿ, ತಾಲೂಕಿನಲ್ಲಿ ಬಾಲಾಜಿ ಶುಗರ್ಸ್ನವರು ರೈತರಿಗೆ ಸಮರ್ಪಕವಾಗಿ ಕಬ್ಬಿನ ಬಿಲ್ ಪಾವತಿಸ್ತಾ ಇಲ್ಲ. ಎರಡು ತಿಂಗಳಾದ್ರೂ ಬಿಲ್ ಪಾವತಿಸ್ತಿಲ್ಲ. ಕೂಡಲೇ ಕಬ್ಬು ಬೆಳೆಗಾರರಿಗೆ ಬಿಲ್ ಪಾವತಿಸಲು ಕ್ರಮ ಕೈಗೊಳ್ಳಬೇಕು. ಹದಿನೈದು ದಿನ ಬಿಲ್ ಪಾವತಿ ತಡವಾದರೆ ಬಡ್ಡಿ ಹಾಕಿ ಕೊಡುವಂತೆ ಆಗ್ರಹಿಸಿದರು.
ನಮ್ದು ಏನು ಪ್ರಾಬ್ಲಮ್ ಅಪ್ಪ ಅಂದ್ರೆ ನಮ್ಮದು ಕಬ್ಬು. ಇವತ್ತು ಯರಗಲ್ ಫ್ಯಾಕ್ಟ್ರಿಯರು ಅವ್ರು ಹೇಳಿದ್ರು, ನಾವು ಕಡದ ನಮ್ಮ ಫ್ಯಾಕ್ಟ್ರಿ ಬಂದು ಹದಿನೈದು ದಿನದಾಗ ನಿಮ್ಮ ಅಕೌಂಟಿಗೆ ರೊಕ್ಕ ಹಾಕ್ತೀನಂದ್ರು. ಇನ್ನೂ ಎರಡು ಮೂರು ತಿಂಗಳಾದ್ರೂ ನಮ್ಗೆ ಅಕೌಂಟಿಗೆ ಹಾಕೊಳ್ರು. ಯಾರು ಎಮರ್ಜೆನ್ಸಿ ಇದ್ದಾರ ಬರ್ರಿ, ಏನಂತ ಲಗ್ನ ಪತ್ರ ಒಯ್ಬೇಕಂತ ಅವ್ರ ಬಲ್ಲಿ ಲಗ್ನ ಪತ್ರ ಹೋದ್ ಕೊಟ್ಟಾಗ ಮಾತ್ರ ಕೊಡಕತ್ತಾರ. ಅದನ್ನ ನೀವು ಹದಿನೈದು ದಿನ ನಮಗ್ ಬಡ್ಡಿ ಬೇಕಾಗಿಲ್ಲ, ತಿಂಗಳಿಗೆ ಬಡ್ಡಿ ಬೇಕಾಗಿಲ್ಲ, ಸೀದಾ ನಮಗ್ ರೈತರಿಗೆ ಅಕೌಂಟಿಗೆ ಹಾಕದಿದ್ದರೆ ನಮ್ಮ ಆಫೀಸ್ ಯಾವ್ದಪ್ಪ ಅಂದ್ರೆ ದಂಡಾಧಿಕಾರಿಗಳ ಆಫೀಸ್ ಮುಂದೆನ ಉಗ್ರ ಹೋರಾಟ ಮಾಡ್ತೀವಂತ ಇವತ್ತಿನ ದಿನಮಾನದಲ್ಲಿ ನಾವು ಹೇಳ್ತೇವೆ. ಯಾಕಪ್ಪ ಅಂದ್ರೆ ನೀವೆಲ್ಲರೂ ರೈತರು ಒಕ್ಕಟ್ಟಾಗಬೇಕು. ನಂದು ಬಂದದ ಸುಮ್ ಕುಂದ್ರಬಾರ್ದು. ಎಲ್ಲ ಜಿಲ್ಲೆಗಳಲ್ಲಿ ಮೂರ್ ಸಾವಿರದ ಎರಡು ನೂರು ರೂಪಾಯಿ ಐತಿ. ನಾ ಇವರಿಗೆ ಚಜ್ಜಿ ಕಣಿಕಿ ಮೆಕ್ಕೆಜೋಳ ಕಣಿಕಿ ಹೋದ್ ಹಾಕ್ತೇವನ್ರಿ, ಇಪ್ಪತ್ತಾರು ನೂರ ಎಂಬತ್ತು ರೂಪಾಯಿ ಕೊಡ್ತಾರ. ನಾವು ರೈತರು ಇನ್ನೂ ಬಹಳ ಹಿಂದೆ.
ತಾಲೂಕು ಅಧ್ಯಕ್ಷ ಅಯ್ಯಪ್ಪ ಬಿದರಕುಂದಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಸಂಗಪ್ಪ ಹಂಡರಗಲ್ಲ, ತಾಲೂಕು ಪ್ರಧಾನ ಕಾರ್ಯದರ್ಶಿ Y L Biradar, H B Valikar, Shekhappa Tumbagi, Sharanabasayya Hiremath, S P Hiremath, M M Patil, A S Mulimani ನೂರಾರು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.